ನಮಸ್ಕಾರ ಸ್ನೇಹಿತರೆ, welcome to spiritualchemy7 Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನೀವೆಲ್ಲರೂ ಈಗ ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಬೇಕೋ ಮ್ಯಾನಿಫೆಸ್ಟ್ ಮಾಡ್ಕೋತಾನೇ ಇದ್ದೀರಾ. ಆದರೂ ಎಷ್ಟೆಷ್ಟೋ ಬ್ಲಾಕೇಜಸ್ ಕ್ರಿಯೇಟ್ ಆಗಿದೆ, ಸಿಗ್ತಾ ಇಲ್ಲ. ಎಷ್ಟು ಪಾಸಿಟಿವ್ ಆಗಿರಬೇಕು ಅಂತ ಅಂದ್ಕೊಂಡ್ರು ನಿಮ್ಮ ಸುತ್ತಮುತ್ತಲೂ ಇರೋರು ಬಿಡ್ತಾ ಇಲ್ಲ, ನಿಮ್ಮನ್ನು ಕೆಣಕ್ತಾ ಇದ್ದಾರೆ, ಕೋಪ ಬರೋ ಥರ ಮಾಡ್ತಿದ್ದಾರೆ, ದುಃಖ ಆಗೋ ಥರ ಮಾಡ್ತಿದ್ದಾರೆ, ಬೇಜಾರಾಗೋ ಥರ ಮಾಡ್ತಿದ್ದಾರೆ. ಈ ಥರದ್ದೆಲ್ಲ ಆಗ್ತಾ ಇರುತ್ತಲ್ವ. ಸೊ ಇತ್ತೀಚೆಗೆ ಎಲ್ಲರೂ ಕೇಳಿದ ಪ್ರಶ್ನೆ ಮ್ಯಾನಿಫೆಸ್ಟೇಷನ್ ಬಗ್ಗೆ. ಸೊ ಹಾಗಾಗಿ ಎಲ್ಲರೂ ಕೇಳಿದ ಪ್ರಶ್ನೆಗೆ ಇವಾಗ ಈ ವಿಡಿಯೋಲಿ ಉತ್ತರ ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ನೀವೆಲ್ಲರೂ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿಬಿಡಿ. ಆವಾಗ ನೀವು ಕೂಡ ನಿಮ್ಗೆ ಯಾವ ಥರ ಪ್ರಶ್ನೆ ಇದೆಯೋ ಕೇಳಿದ್ರೆ ವಾಟ್ಸಪ್ಪಲ್ಲೇ ಆಗಿರ್ಬೋದು, ಯೂಟ್ಯೂಬ್ ಕಮೆಂಟಲ್ಲೇ ಆಗಿರ್ಬೋದು, ಅಥವಾ ಇನ್ಸ್ಟಾಗ್ರಾಮಲ್ಲೇ ಆಗಿರ್ಬೋದು, ಎಲ್ಲಿ ಬೇಕಾದ್ರೂ ಅಲ್ಲಿ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೇಳಿದ್ರೆ ನಾನು ಅದಕ್ಕೆ ಇಲ್ಲಿ ವಿಡಿಯೋ ಮೂಲಕನೇ ನಿಮಗೆ ಹೇಳ್ತೀನಿ. ಎಲ್ಲರಿಗೂ ಯೂಸ್ ಆಗುವಂಥ ಮಾಹಿತಿ ಯಾರು ಮಿಸ್ ಮಾಡಬಾರ್ದು ಅಂದರೆ ಸಬ್ಸ್ಕ್ರೈಬ್ ಮಾಡಬೇಕು. ಓಕೆ, ಆ್ಯಂಡ್ ಈಗ ವಿಷಯಕ್ಕೆ ಬರ್ತೀನಿ. ಸೊ ಈಗ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರಿ, ನಿಮ್ಮ ಜೀವನದಲ್ಲಿ ಈಗೇನೋ ಒಂದು ಬೇಕು, ಒಳ್ಳೆ ಆರೋಗ್ಯ ಆಗಿರಬಹುದು, ಅಥವಾ ಪ್ರೀತಿ ಸಿಗಬೇಕು ಆಗಿರ್ಬೋದು, ಅಥವಾ ಯಾರ ಜೊತೆನಾದರೂ ರಿಲೇಷನ್ಶಿಪ್ ಚೆನ್ನಾಗಿರ್ಬೋದು ಇರಬೇಕು ಅಂತ ಆಗಿರ್ಬೋದು, ಒಳ್ಳೆ ಜಾಬ್ ಬೇಕು, ಬಿಸ್ನೆಸ್ ಗ್ರೋ ಆಗಬೇಕು, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಅಥವಾ ನೀವು ನಂತರ ಹೀಲರ್ ಆಗಬೇಕು, ಲೈಫ್ ಕೋಚ್ ಆಗಬೇಕು, ಈ ಥರದ್ದು ಏನಾದರೂ ನಿಮಗೆ ಗೋಲ್ ಅಂತ ಇದ್ದಲ್ಲಿ ಅದಕ್ಕೆ ಮ್ಯಾನಿಫೆಸ್ಟೇಷನ್ ಅಂದರೆ ಏನು ಮಾಡ್ತೀರಾ? ಅಫರ್ಮೇಷನ್ಸ್ ಹೇಳ್ಕೊತೀರಾ, ಒಳ್ಳೆ ಅಫರ್ಮೇಷನ್ಸು, ಆಮೇಲೆ ವಿಜುವಲೈಸೇಷನ್ ಮಾಡ್ತೀರಾ, ವಾಟರ್ ಟೆಕ್ನಿಕ್ ಮಾಡ್ತೀರಾ, ಎಲ್ಲ ಮಾಡ್ತಾ ಇದ್ದೀರಾ. ಆದರೆ ಇಡೀ ದಿನ ಬೇರೆ ಯಾವುದೋ ವಿಷಯಕ್ಕೆ, ಮ್ಯಾನಿಫೆಸ್ಟೇಷನ್ ವಿಷಯ ಅಲ್ಲದೆ, ಸಪೋಸ್ ಆರೋಗ್ಯದ ವಿಷಯದಲ್ಲಿ ಅಂದ್ಕೊಳ್ಳೋಣ, ಏನೋ ಒಂದು ನೋವಿತ್ತು, ಯಾವಾಗಲೂ ಆ ನೋವು ಬಗ್ಗೆನೇ ಯೋಚನೆ ಮಾಡ್ಕೊಂಡು ಅಯ್ಯೋ ಏನಪ್ಪ ಈ ನೋವು ಹಿಂಗಿದೆ ಅಂತ ಬೇಜಾರು ಮಾಡ್ಕೊಳ್ಳೋದು, ಅಥವಾ ಬೇರೆ ಇನ್ಯಾವುದೋ ವಿಷಯದ ಬಗ್ಗೆ ತುಂಬ ಮನಸ್ಸು ಕೆಡಿಸ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದು. ಆದರೆ ನಿಮ್ಮ ಗೋಲ್ ವಿಷಯಕ್ಕೆ ಬಂದರೆ ಪಾಸಿಟಿವ್ ಆಗಿರ್ತೀರ. ಆವಾಗ ಸಿಗತ್ತಾ? ಆವಾಗಲೂ ಸಿಗಲ್ಲ. ಯಾಕೆಂದರೆ ನಿಮ್ಮ ಗೋಲ್ ಅದು ನಿಮಗೆ ಸಿಗಬೇಕಂದ್ರೆ ನಿಮ್ಮಲ್ಲಿ ಎಲ್ಲೂ ಬ್ಲಾಕೇಜ್ ಅನ್ನೋದು ಇರಬಾರದು, ಅದು ಯಾವುದೇ ವಿಷಯದಲ್ಲೇ ಆಗಿರಲಿ. ಸೊ ನೀವು ಇಡೀ ದಿನ ನಿಮ್ಮ ಮಾತುಗಳ ಮೇಲೆ, ನಿಮ್ಮ ಆಲೋಚನೆಗಳ ಮೇಲೆ, ನಿಮ್ಮಲ್ಲಿ ಬರ್ತಾ ಇರುವಂಥ ಫೀಲಿಂಗ್ಸ್ ಮೇಲೆ ಎಲ್ಲ ಕೇರ್ಫುಲ್ಲಾಗಿ ನೋಡ್ಕೋತಾ ಇರಿ. ಯಾರಾದರೂ ನಿಮ್ಮ ಹತ್ರ ನೆಗೆಟಿವ್ ಆಗಿ ಮಾತಾಡಿದ್ದಲ್ಲಿ ಇಮಿಡಿಯೇಟಾಗಿ ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಅಂದ್ಕೊಂಡು ಹೋಪೊನೊಪೊನೊ ಹೇಳ್ಕೊಳ್ಳಿ, ಮೈಂಡನ್ನು ಡೈವರ್ಟ್ ಮಾಡ್ಕೊಳ್ಳಿ, ಖುಷಿಯಾಗಿರಿ. ಎಷ್ಟೇ ಸಮಸ್ಯೆಗಳಿರಲಿ, ಎಷ್ಟೇ ನೋವುಗಳಿರಲಿ, ಫ್ರೀಕ್ವೆನ್ಸಿ ಮೇಲೆ ಫೋಕಸ್ ಮಾಡಿ. ಯಾವ ಕೆಲಸ ಮಾಡಿದ್ರೆ ನಿಮ್ಮ ಮನಸ್ಸು ಖುಷಿ ಪಡುತ್ತೆ, ಯಾರ ಜೊತೆ ಮಾತಾಡಿದ್ರೆ ನಿಮಗೆ ಒಂಥರ ಏನೋ ತುಂಬ ರಿಲ್ಯಾಕ್ಸ್ಡ್ ಆಗಿ ಅನಿಸುತ್ತೆ. ಅಥವಾ ಇನ್ನೂ ಟೈಮ್ ಇದೆಯಾ, ನೀವು ಏನನ್ನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದರ ಬಗ್ಗೆ, ಅದನ್ನು ಅಚೀವ್ ಮಾಡಿರೋರು ಆಲ್ರೆಡಿ ಇರ್ತಾರಲ್ವ, ಅಂಥವ್ರ ಬಗ್ಗೆ, ದೊಡ್ಡ ದೊಡ್ಡ ವ್ಯಕ್ತಿ ಗಣ್ಯರು ವ್ಯಕ್ತಿಗಳಿರ್ತಾರಲ್ವ, ಅಂಥವ್ರ ಬಗ್ಗೆ ಡಾಕ್ಯುಮೆಂಟ್ರಿಗಳನ್ನು ನೋಡಿ ಅಥವಾ ಅವ್ರ ಬಗ್ಗೆ ಎಲ್ಲ ಬುಕ್ಸ್ ಓದಿ. ಈ ಥರ ಟೈಮ್ ವೇಸ್ಟ್ ಮಾಡಬೇಡಿ. ಯಾಕೆಂದರೆ ಟೈಮ್ ಅನ್ನೋದಿದ್ರೇ ಅಲ್ವಾ, ಫ್ರೀ ಟೈಮ್ ಅನ್ನೋದಿದ್ರೇ ಅಲ್ಲಿ ನಮಗೆ ಆಲೋಚನೆಗಳು ಎಲ್ಲೆಲ್ಲಿಂದನೂ ಓಡಿ ಓಡಿ ಬರುತ್ತೆ, ನಾನಿದ್ದೀನಿ ನಾನಿದ್ದೀನಿ ಅಂತ. ಹಾಗಾಗಿ ನೀವೇನು ಮಾಡಿ ಅಂದರೆ ಆರಾಮಾಗಿ ಬಿಡುವು ಟೈಮಲ್ಲಿ ಮೌನವಾಗಿ ಕೂತ್ಕೊಳ್ಳಿ. ನಿಮ್ಮಲ್ಲಿ ಬರ್ತಾ ಇರೋ ಆಲೋಚನೆಗಳನ್ನು ಗಮನಿಸಿ. ಯಾವ ಆಲೋಚನೆಗಳು ಬರ್ತಾ ಇದೆಯೋ ಅದೇ ನಿಮ್ಮ ಇನ್ನರ್ ಚೈಲ್ಡಲ್ಲಿದೆ, ಅದನ್ನೆಲ್ಲ ಕ್ಲೆನ್ಸ್ ಮಾಡ್ಕೊಳ್ಳಿ. ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಹೇಳ್ಕೊಂಡು ನಿಮ್ಮ ಇನ್ನರ್ ಚೈಲ್ಡ್ ಫೋಟೋ ನೋಡಿಕೊಂಡು, ನಿಮ್ಮ ಚಿಕ್ಕ ವಯಸ್ಸಿನ ಫೋಟೋ, ಅದೇ ನಿಮ್ಮ ಇನ್ನರ್ ಚೈಲ್ಡ್ ಫೋಟೋ ನೋಡಿಕೊಂಡು, ನಿನ್ನಲ್ಲಿ ಯಾವ ಮೆಮರೀಸ್ ಇದೆಯೋ, ನನ್ನ ಈ ಮ್ಯಾನಿಫೆಸ್ಟೇಷನ್ ನನಗೆ ಸಿಗದೇ ಇರೋ ಆ ರೀತಿ ಯಾವ ನೆನಪುಗಳನ್ನು ನೀನು ತಗೊಂಡು ಬಂದಿದೆಯೋ ಅದನ್ನೆಲ್ಲ ಬಿಡುಗಡೆ ಮಾಡು, ರಿಲೀಸ್ ಮಾಡು ಅಂತ ಹೇಳ್ಕೊಳ್ಳಿ. EFT tapping ಮಾಡ್ಕೊಳ್ಳಿ. ಈ ಥರದ್ದೆಲ್ಲ ಮಾಡ್ಕೊಂಡಾಗ ಏನಾಗುತ್ತೆ, ನಮ್ಮಲ್ಲಿ ಈ ಯಾವ ಬ್ಲಾಕೇಜಸ್ ಇದ್ದರೂ ಅದು ಒಂಥರ ರಿಮೂವ್ ಆಗುತ್ತೆ. ಅಷ್ಟೇ ಅಲ್ಲದೆ ನೀವು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡ ನಂತರ ನಿಮ್ಮ ಜೀವನದ ಪ್ರತಿಯೊಂದು ಏರಿಯಾ ಮೇಲೆ ಗಮನ ಇಡಿ. ಫಸ್ಟ್ ಆರೋಗ್ಯ ಅಂತ ಬಂದಾಗ, ಆರೋಗ್ಯಕ್ಕೆ, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ನೀವು ಏನು ಸ್ಟೆಪ್ ತಗೋತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ? ಫಸ್ಟ್ ಆಫ್ ಆಲ್ ವಾಕಿಂಗ್ ಮಾಡ್ತಾ ಇದ್ದೀರಾ, ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ಒಳ್ಳೆ ಪೌಷ್ಟಿಕ ಆಹಾರ ತಗೋತಾ ಇದ್ದೀರಾ, ಈಗ ತಗೋತಾ ಇರೋ ಜಂಕ್ ಫುಡ್ನೆಲ್ಲ ಬಿಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ? ಏನೂ ಇಲ್ಲ ಅಂದರೆ ಸ್ಟಾರ್ಟ್ ಮಾಡಿ. ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರಾ ತಾನೆ, ಮತ್ತು ಆರೋಗ್ಯದ ವಿಷಯದಲ್ಲಿ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿರಬೇಕು ತಾನೆ. ಸೊ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿ, ವಾಕಿಂಗ್ ಮಾಡಿ, ಪ್ರಕೃತಿಯಲ್ಲಿ ಸಮಯ ಕಳೀರಿ, ಖುಷಿಯಾಗಿರಿ ಮನಸ್ಸನ್ನು. ಅಥವಾ ಎಕ್ಸಸೈಸ್ ಮಾಡಿ, ಜಿಮ್ಮಿಗೆ ಹೋಗಿ, ಯೋಗ ಮಾಡಿ, ಏನು ಬೇಕಾದ್ರೂ ಮಾಡಿ, ಡಯಟಲ್ಲಿ ಚೇಂಜಸ್ ಮಾಡ್ಕೊಳ್ಳಿ ಈ ರೀತಿ. ಇನ್ನು ರಿಲೇಷನ್ಶಿಪ್ ಅಂತ ಬಂದರೆ, ಎಲ್ಲರ ಜೊತೆ ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದರೆ ಫಸ್ಟ್ ನಿಮ್ಮ ಜೊತೆ ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿ ಬೆಳೆಸ್ಕೊಳ್ಳಿ. ನಿಮ್ಮನ್ನು ನೀವು ಪ್ರೀತಿಸಿ, ಎಲ್ಲರ ಪ್ರೀತಿ ನಿಮಗೆ ಸಿಗುತ್ತೆ. ನಿಮಗೆ ನೀವು ಗೌರವ ಕೊಡಿ, ಎಲ್ಲರಿಂದ ಗೌರವ ನಿಮಗೆ ಸಿಗುತ್ತೆ. ಈ ರೀತಿ ಫಸ್ಟ್ ನಿಮ್ಮ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಿಮ್ಮ ಮೇಲೆ ನೀವು ಕೇರ್ ತಗೊಳ್ಳಿ, ಪ್ರೀತಿಸಿ, ಗೌರವಿಸಿ. ಆಮೇಲೆ ಬೇರೆ ಯಾರು ಏನೇ ಮಾತಾಡಿದ್ರು ರೆಸ್ಪಾಂಡ್ ಆಗಬೇಡಿ. ನಿಮ್ಮ ಮನಸ್ಸನ್ನು ನಿಮ್ಮ ಕಂಟ್ರೋಲಲ್ಲೇ ಇಟ್ಕೊಳ್ಳಿ. ಎಲ್ಲರ ಜೊತೆ ಖುಷಿ ಖುಷಿಯಿಂದ ನಗ್ನಗ್ತಾ, ನೀವು ನಗ್ನಗ್ತಾ ಇದ್ದು ಎಲ್ಲರನ್ನ ನಗಿಸ್ತಾ ಆ ಥರ ಇದ್ದು ಬಿಡಿ. ಮನೆಯಲ್ಲಿ ಕೆಲಸದವ್ರು ಬರ್ತಾರ, ಅವ್ರ ಜೊತೆ ಕೂಡ ನಗ್ನಗ್ತಾ ಮಾತಾಡಿಸಿ. ಅವರಿಲ್ಲ ಅಂದರೆ ನಿಮ್ಮ ಕೆಲಸ ನಿಮಗೆ ಮಾಡ್ಕೊಳಕ್ಕಾಗುತ್ತಾ? ಆಫೀಸಲ್ಲಿ ಅಥವಾ ನಿಮ್ಮ ಅಂಗಡಿಗಳಲ್ಲಿ ಕೆಲಸ ಮಾಡೋರು ಇದ್ದಾರ, ಅವ್ರ ಜೊತೆನೂ ನಗ್ನಗ್ತಾ ಮಾತಾಡಿಸಿ. ಅವರಿಲ್ಲ ಅಂದರೆ ನಿಮಗೆ ಕೆಲಸ ಆಗುತ್ತಾ? ಈ ರೀತಿ ನಾವು ಎಲ್ಲರ ಜೊತೆ ನಗ್ನಗ್ತಾ ಚೆನ್ನಾಗಿರಬೇಕು. ಆವಾಗ ರಿಲೇಷನ್ಶಿಪ್ ಫ್ರೀಕ್ವೆನ್ಸಿ ಹೈ ಆಗುತ್ತೆ. ಇನ್ನು ಕರಿಯರ್ ಫ್ರೀಕ್ವೆನ್ಸಿ ಅಂದರೆ ಜಾಬ್ ಅಂತ ಯೋಚನೆ ಮಾಡಿದ ತಕ್ಷಣ ಅಥವಾ ನಿಮ್ಮ ಬಿಸ್ನೆಸ್ ಅಂತ ಯೋಚನೆ ಮಾಡಿದ ತಕ್ಷಣ ಅಯ್ಯೋ ತುಂಬ ಬೇಜಾರಾಗ್ತಿದೆ, ಗ್ರೋ ಆಗ್ತಿಲ್ಲ, ಇದಾಗ್ತಿಲ್ಲ, ಅದಾಗ್ತಿಲ್ಲ ಅಂತ ಅಂದ್ಕೊಳ್ಳೋ ಬದಲು ನನ್ನ ಈ ಕೆಲಸನ ಇನ್ನಷ್ಟು ನಾನು ಜಾಸ್ತಿ ಒಂಥರ ಖುಷಿ ಬರೋ ಥರ ಮಾಡ್ಕೋಬೇಕಂದ್ರೆ, ಎಕ್ಸೈಟಿಂಗಾಗಿ ಮಾಡ್ಕೋಬೇಕಂದ್ರೆ ನಾನು ಏನು ಮಾಡಬಹುದು ಅಂತ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಹಣದ ವಿಷಯಕ್ಕೆ ಬಂದಾಗ ಹಣ ಸ್ವಲ್ಪ ಕಡಿಮೆ ಇದೆಯಾ, ಸ್ವಲ್ಪ ನಿಮ್ಗಿನ್ನೂ ಬೇಕಾ ಹಣ, ಪರವಾಗಿಲ್ಲ, ಇರೋ ಹಣನ ಜಾಸ್ತಿ ಪ್ರೀತಿಸಿ. ಅಬಂಡೆಂಟ್, ನಾನು ನನ್ನ ಹತ್ರ ಅಬಂಡೆಂಟಾಗಿ ಹಣ ಬರ್ತಾ ಇದೆ, ನನ್ನ ಹತ್ರ ಮನಿ ಸಮೃದ್ಧಿಯಾಗಿ ಬರ್ತಾ ಇದೆ ಅಂತ ಅಂದ್ಕೊಂಡು ಆಗಾಗ ಮನಿನ ತಗೊಂಡು ಅದನ್ನು ಪ್ರೀತಿಸಿ, ಅದ್ರ ಜೊತೆ ಮಾತಾಡಿ, ಈ ಥರದ್ದೆಲ್ಲ ಮಾಡ್ತಾಯಿರಿ. ಹಣ ಸಂಪಾದನೆ ಮಾಡೋಕ್ಕೆ ನೀವು ಯಾವ ಸ್ಟೆಪ್ ತಗೋತೀರಾ? ನಿಮ್ಮ ಆಲೋಚನೆಗಳು ಈ ಥರ ಇದ್ದಾಗ ನೀವು ಏನೇ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರಿ, ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ರು ಇದನ್ನೆಲ್ಲ ಮಾಡಿ, ಮಕ್ಕಳಾಗಬೇಕು ಅಂತ ಅಂದ್ಕೊಂಡಿದ್ರು ಇದನ್ನೆಲ್ಲ ಮಾಡಿ, ಆರೋಗ್ಯ ಚೆನ್ನಾಗಿರ್ಬೇಕಂತ ಅಂದ್ಕೊಂಡ್ರು ಇದನ್ನೆಲ್ಲ ಮಾಡಿ. ಯಾಕೆ ಅಂದರೆ ನಮ್ಮ ಲೈಫಲ್ಲಿರೋ ಎಲ್ಲ ಏರಿಯಾಸಲ್ಲಿ ಕೂಡ ನಮ್ಮಲ್ಲಿ ಯಾವುದೇ ರೀತಿಯಾದ ನೆಗೆಟಿವಿಟಿ ಇಲ್ಲದೆ ನಾವು ಫ್ರೀಯಾಗಿ, ಓಪನ್ ಆಗಿ, ಆರಾಮಾಗಿ, ಹ್ಯಾಪಿಯಾಗಿ, ಕೂಲಾಗಿ, ಬ್ಲಾಕೇಜಸ್ ಇಲ್ಲದೆ ಇದ್ದಾಗ ನಮ್ಮ ಗೋಲ್ ಬಂದ್ಬಿಡುತ್ತೆ, ಸಿಕ್ಬಿಡುತ್ತೆ ಬೇಗ. ಸೊ ಹಾಗಾಗಿ ಈಗ ನೀವೆಲ್ಲ ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ ಅದನ್ನು ನಿಮ್ಮಲ್ಲಿ ಏನು ತಡೀತಾ ಇದೆ ನಿಮ್ಮಲ್ಲಿ ನೀವೇ ಹುಡುಕಿ. ನನ್ನಲ್ಲಿ ಇನ್ನೂ ಯಾವ ಬದಲಾವಣೆ ಮಾಡ್ಕೋಬೇಕು, ಏನೋ ಒಂದು ಸಣ್ಣದಿದೆ ನನ್ನಲ್ಲಿ ಬದಲಾವಣೆ ಮಾಡ್ಕೊಳ್ಳೋದು, ಆ ಬದಲಾವಣೆ ನಾನು ಮಾಡ್ಕೊಂಬಿಟ್ಟೆ ಅಂದರೆ ನನ್ನ ಮ್ಯಾನಿಫೆಸ್ಟೇಷನ್ ನನಗೆ ಸಿಕ್ಬಿಡುತ್ತೆ. ಏನದು, ಯಾವ ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲ, ರಿಲೇಷನ್ಶಿಪ್ಪಲ್ಲ, ಕೆರಿಯರಲ್ಲ, ಮನಿ ವಿಷಯದಲ್ಲ, ಏನು ಬದಲಾವಣೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿ ಬದಲಾವಣೆ ಮಾಡ್ಕೊಳ್ಳಿ. ನೀವು ಬಯಸಿದ್ದೆಲ್ಲ ನಿಮಗೆ ಸಿಗತ್ತೆ. ಸೊ ನೀವೆಲ್ಲರೂ ನಿಮ್ಗೇನು ಬೇಕೋ ಎಲ್ಲ ಪಡ್ಕೊಂಡು ಖುಷಿಯಾಗಿರಬೇಕು ಅನ್ನೋದೊಂದೇ ನನ್ನ ಇಂಟೆನ್ಷನ್. ಸೊ ಅದಕ್ಕೆ ನಿಮ್ಗೆ ಈಗಾಗಲೇ ಆಲ್ರೆಡಿ ಚಿಕ್ಕ ವಯಸ್ಸಿಂದ ತುಂಬ ಟ್ರಾಮಾಸನ್ನು ಅಂಡರ್ಗೋ ಮಾಡ್ಕೊಂಡಿದ್ದೀರಾ ಅಂತ ಅಂದರೆ ಮಾತ್ರ ನೀವು ಹೀಲಿಂಗ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ಬರ್ತಾ ಇರೋ ಡೇ ಟು ಡೇ ಲೈಫಲ್ಲಿ ಎಮೋಷನ್ಸ್ನ ನೀವು ಕಂಟ್ರೋಲ್ ಮಾಡ್ಕೋಬೋದು. ಬಟ್ ಚಿಕ್ಕ ವಯಸ್ಸಿಂದ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಷ್ಟೊಂದು ಟ್ರಾಮಾಸ್ ಅಂಡರ್ಗೋ ಆಗಿದ್ದರೆ, ಅಥವಾ ನಿಮಗೆ ಪೂರ್ವಜರಿಂದ ಏನಾದರೂ ಬರ್ತಾ ಇದ್ದರೆ ಪ್ರಾಬ್ಲಮ್ಸು, ತಲೆಮಾರುಗಳಿಂದ ಸೇಮ್ ಟೈಪ್ ಆಫ್ ಪ್ರಾಬ್ಲಮ್ಸ್ ಬರ್ತಿದೆ ಅಂದರೆ, ಅಥವಾ ಹಿಂದಿನ ಜನ್ಮದಿಂದ ಎಲ್ಲಿಂದನಾದರೂ ಬಂದಿರ್ಬೋದು, ನಿಮ್ಮಲ್ಲಿ ಬ್ಲಾಕ್ ಮಾಡುವಂಥ ಏನಾದರೂ ಎಮೋಷನ್ಸ್ ಇತ್ತು ಅಂತ ಅಂದರೆ ಮಾತ್ರ ಇಮಿಡಿಯೇಟಾಗಿ ಹೀಲಿಂಗ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಈ ಒಂದು ತಿಂಗಳು ಹೀಲಿಂಗ್ ಏನಾಗ್ತಿದೆ ಅಂದರೆ ನಿಮ್ಮ ಇಡೀ ಜೀವನನ ಬದಲಾಯಿಸ್ತಾ ಇದೆ. ಒಂದು 10ರಿಂದ ಒಂದು 12 ದಿನಗಳಲ್ಲೇ ನಿಮ್ಮಲ್ಲಿರುವಂಥ ನೆಗೆಟಿವ್ ಎಮೋಷನ್ಸ್ ಎಲ್ಲ ರಿಲೀಸ್ ಆಗಿಬಿಡುತ್ತೆ. ಅದಾದಮೇಲೆ ಇನ್ನೂ ಕ್ಲಾಸ್ ತಗೊಳ್ಳೋ ಟೈಮಲ್ಲೇ ಪಾಸಿಟಿವಿಟಿನ ಅಟ್ರ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತೀರಾ. ಸಪೋಸ್ ನೀವು ಹೀಲಿಂಗ್ಸ್ಗೆ ಅಫೋರ್ಡಬಲ್ ಇಲ್ಲ ಅಂದರೆ TFC program ಆದರೂ ಜಾಯಿನ್ ಆಗಿಬಿಡಿ. ತಿಂಗಳಿಗೆ 1,000 ಅಷ್ಟೇ. ಎಷ್ಟೆಷ್ಟು ಎಲ್ಲೆಲ್ಲೋ ನಿಮಗೆ ವೇಸ್ಟ್ ಆಗ್ತಾ ಇರುತ್ತೆ 1,000 ಅಲ್ವಾ? ನಿಮ್ಮ ಲೈಫ್ ಚೆನ್ನಾಗಿರೋಕ್ಕೆ, ನಿಮ್ಮ ಗೋಲ್ಸ್ ಅಚೀವ್ ಆಗೋದಕ್ಕೆ 1,000 ಪೇ ಮಾಡೋಕ್ಕಾಗಲ್ವಾ?
ಆಗತ್ತೆ ಖಂಡಿತ. ಬನ್ನಿ, ಜಾಯಿನ್ ಆಗಿ. ಫನ್ ಪ್ರೋಗ್ರಾಮ್, ನಿಮ್ಮ ಗೋಲ್ಸ್ ಎಲ್ಲ ಅಚೀವ್ ಆಗುವಂಥ ಪ್ರೋಗ್ರಾಮ್ ಸೇರ್ಕೊಳ್ಳಿ. ಅಥವಾ ನೀವು ಹೀಲ್ ಆಗ್ತಾ ಆಗ್ತಾ ಇನ್ನೊಬ್ರಿಗೂ ಹೀಲ್ ಮಾಡಬೇಕು ಅಂದರೆ ಈ ಕೋರ್ಸನ್ನು ಕಲ್ತ್ಕೊಳ್ಳಿ. ನಿಮ್ಮ ಲೈಫಲ್ಲಿರೋ ಪ್ರಾಬ್ಲಮ್ಸ್ನು ಸಾಲ್ವ್ ಮಾಡಿಕೊಂಡು ಬೇರೆಯವ್ರ ಲೈಫಲ್ಲಿರೋ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.